ಅಕ್ರಮ ಖಾತೆ ರದ್ದಿಗೆ ಒತ್ತಾಯಿಸಿ ಬನ್ನಿ ಸಾರಿಗೆ ಗ್ರಾಮಸ್ಥರ ಪ್ರತಿಭಟನೆ. ಹೌದು, ಚಾಮರಾಜನಗರದ ಯಳಂದೂರು ತಾಲೂಕಿನ ಬನ್ನಿಸಾರಿಗೆ ಗ್ರಾಮದ ಉಪ್ಪಾರ ಸಮಾಜದ ಸಮುದಾಯ ಭವನಕ್ಕೆ ಸೇರಿದ ಜಾಗವನ್ನ ಅನ್ಯ ವ್ಯಕ್ತಿಯೊಬ್ಬರು ಅಕ್ರಮವಾಗಿ ಅನ್ಯಕಾಂತ ಮಾಡಿಕೊಂಡು ಮಾರಾಟ ಮಾಡಲು ಮುಂದಾಗಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಬಸವನಪುರ ರಾಜಶೇಖರ ಅವರ ನೇತೃತ್ವದಲ್ಲಿ ನಗರದಲ್ಲಿ ಪ್ರತಿಭಟನೆ ನಡೆಸಿ ಭೂಮಾಪನ ಇಲಾಖೆಯ ಉಪನಿರ್ದೇಶಕಿ ವಿದ್ಯಾನಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಇನ್ನು ನಗರದ ಜಿಲ್ಲಾಡಳಿತ ಭವನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟನೇ ಸಾಲಿನಲ್ಲಿ ಸುವರ್ಣಾವತಿ ಚಿಕ್ಕಹೊಳೆ ಜಲಾಶಯ ಹೊಡೆದು ಪ್ರವಾಹ ಬಂದು ಉಪ್ಪಾರ ಬಡಾವಣೆಯು ಕೊಚ್ಚಿ ಹೋದಂತಹ ಸಂದರ್ಭದಲ್ಲಿ ಅಂದಿನ ಶಾಸಕರು ಬನ್ನಿ ಸಾರಿಗೆ ಗ್ರಾಮಕ್ಕೆ ಇಪ್ಪತ್ಮೂರು ನಿವೇಶನಗಳನ್ನ ನೀಡಿದ್ರು. ಈ ನಿವೇಶನವನ್ನ ಭಗೀರಥ ಉಪ್ಪಾರ ಸಮುದಾಯಕ್ಕೆ ಮೀಸಲಿಟ್ಟಿದ್ದು, ಅಲ್ಲಿನ ಕೆಲ ಜನರು ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡು ಮಾರಾಟ ಮಾಡಲು ಮುಂದಾಗಿದ್ದಾರೆ. ಆದ್ದರಿಂದ ಅಕ್ರಮ ಖಾತೆಯನ್ನ ರದ್ದುಪಡಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ರು. ಇನ್ನು ಪ್ರತಿಭಟನಾ ನೇತೃತ್ವ ವಹಿಸಿದ್ದ ಬಸವನಪುರ ರಾಜಶೇಖರ ಮಾತನಾಡಿದ್ದು, ಬನ್ನಿ ಸಾರಿಗೆ ಗ್ರಾಮದಲ್ಲಿ ಉಪ್ಪಾರ ಜನಾಂಗದ ಹಳೆಯ ಗ್ರಾಮದ ಇಪ್ಪತ್ಮೂರು ನಿವೇಶನಗಳ ಅಕ್ರಮ ಖಾತೆ ರದ್ದು ರದ್ದುಪಡಿಸಬೇಕು. ಅಕ್ರಮ ಖಾತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ನಿರಂತರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಕೂಡ್ಲೂರು ಮುದ್ದರಾಜ್, ಅಂಗಡಿ ಸೋಮಣ್ಣ, ಯಜಮಾನ ಮಹೇಶ್, ರಾಚಶೆಟ್ಟಿ ಮಹೇಶ್, ಸಿದ್ದಪ್ಪ ಸ್ವಾಮಿ, ಶೀನಾ ಮಹೇಶ್, ನಾಗಶೆಟ್ಟಿ, ಕಾಂತರಾಜು, ಗುರುನಂಜ, ಕುಮಾರ್, ಬಸವಣ್ಣ, ಲಿಂಗರಾಜು, ಲಕ್ಷ್ಮಿ, ರಾಜಮಣಿ, ಸಾವಿತ್ರಿ, ರಾಜಮ್ಮ, ಶೀಲಾ, ಉಮಾ, ಜಯಮ್ಮ, ಗೌರಮ್ಮ, ಸಿದ್ದರಾಜಮ್ಮ, ಶಿವಮ್ಮ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, ಚಾಮರಾಜನಗರ.
ಈ ದಿವಸ ಬನ್ನಿ ಸಾರಿಗೆ ಗ್ರಾಮದ ನೊಂದ ನಿರಾಶ್ರಿತರ ಒಂದು ಹಕ್ಕೊತ್ತಾಯದ ಪರ ಇವತ್ತು ಹೋರಾಟ ನಡೀತಿದೆ. ಹೋರಾಟ ನಡೆಯ ಮೂಲ ಉದ್ದೇಶ ಇಷ್ಟೇ. ಏನು, ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಸುವರ್ಣವತಿ ಮತ್ತು ಚಿಕ್ಕೋಳೆ ಡ್ಯಾಮ್ ಒಡೆದು ವಿಪರೀತ ಪ್ರವಾಹ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಏನು ಉಪ್ಪಾರ ಒಂದು ನಲವತ್ತರಿಂದ ಐವತ್ತು ಕುಟುಂಬ ವಾಸ ಮಾಡ್ತಿದ್ದು, ಆ ಪ್ರದೇಶ ಎಲ್ಲ ಪ್ರವಾಸಕ್ಕೆ ಕೊಚ್ಚಿ ಸಂಪೂರ್ಣ ಅವರೆಲ್ಲ ನಿರಾಶ್ರಿತರಾಗ್ತಾರೆ. ಆ ಒಂದು ಪ್ರವಾಹದಲ್ಲಿ ಇಬ್ಬರು ವಯಸ್ಸಾದ ಮುದುಕರನ್ನು ಕೂಡ ಪ್ರವಾಹ ಕೊಚ್ಚು ಎತ್ಕೊಂಡು ಹೋಗುತ್ತೆ, ಅವ್ರ ಬಾಡಿ ಕೂಡ ಸಿಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರೆಲ್ಲ ನಿರಾಶ್ರಿತರಾಗ್ತಾರೆ. ಬಟ್ಟೆ ಬರಿ ಕಳ್ಕೊಂಡು, ಇದ್ದಂತ ಆರ್ಕಾಸು ಮೂರ್ಕಾಸು ಕಳ್ಕೊಂಡು, ಹೆಂಗೆ ಅಂದ್ರೆ ಹುಟ್ಟು ಬಟ್ಟೆನಲ್ಲಿ ನಿರಾಶ್ರಿತಾಗ್ತಾರೆ. ಈ ಒಂದು ನಿರಾಶ್ರಿತಕ್ಕಂಥ ಸಂದರ್ಭದಲ್ಲಿ ಕುನ್ಗಳ್ಳಿ ಗ್ರಾಮದ ಅವರದೇ ಉಪ್ಪಾರ ಸಮುದಾಯದ ಮುಖಂಡರುಗಳು, ನೀವೆಲ್ಲ ನಿರಾಶ್ರಿತರಾಗಿದ್ದೀರಾ, ನೀವು ನಿಮ್ಗೆ ಆಶ್ರಯ ಕೊಡ್ತೀವಿ ಅಂತೇಳಿ ಆ ಕುನ್ಗಳ್ಳಿ ಭಗೀರಥ ಸಮುದಾಯ ಭವನದಲ್ಲಿ ಒಂದು ವರ್ಷಗಳ ಕಾಲ ಆಶ್ರಯ ಪಡಿತಾರೆ ಆಶ್ರಯ ಪಡಿತಾರೆ. ಆ ಒಂದು ವರ್ಷಗಳ ಕಾಲ ಆಶ್ರಯ ಪಟ್ಟಂತ ಒಂದು ಸಂದರ್ಭದಲ್ಲಿ ಅಂದಿನ ಸರ್ಕಾರ, ಅಂದಿನ ಶಾಸಕರು, ಅಂದಿನ ತಹಸೀಲ್ದಾರು ಎಲ್ಲ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಅಲ್ಲಿ ಒಂದು ಸ್ಥಳ ನಿಗಾ ನಿಗದಿ ಮಾಡ್ತಾರೆ. ನಿಗದಿ ಮಾಡಿ ಆ ಒಂದು ಅಲ್ಲಿ ಇಪ್ಪತ್ತೆರಡು ನಿವೇಶನಗಳನ್ನೀಗ ಅವ್ರಿಗೆ ಶಾಂಕ್ಷನ್ ಮಾಡ್ತಾರೆ. ಹಕ್ಕುಪತ್ರ ಕೊಟ್ಟಿದ್ದಾರೆ ಅವ್ರಿಗೆ. ಇವತ್ತು ಕೂಡ ಇದು ಇದು ಕಾನೇ ಸೋಮಾರಿ ದಾಖಲೆ ಪ್ರಕಾರ ಇವತ್ತು ಕೂಡ ಇಪ್ಪತ್ತೆರಡು ಸೈಟು ಆ ಸಮುದಾಯಕ್ಕೆ ಬಂದಿದೆ. ಮತ್ತೆ ಅವ್ರಿಗೆ ಈ ಸೊತ್ತು ಕೂಡ ಆಗಿದೆ. ಇಷ್ಟೆಲ್ಲ ಆಗಿದ್ದು ಕೂಡ ಆಮೇಲೆ ಮತ್ತೆ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಕೋರ್ಟ್ಗೆ ಹಾಕ್ತಾರೆ.
ಕೋರ್ಟ್ ಆದೇಶದಿಂದ
ಏನಂತ, ಈ ಸಮ ಸದರಿ ಒಂದು ಜಾಗ ನಮಗೆ ಸೇರಿದ್ದು ಅಂತೇಳಿ.
ನಿಮ್ಮ ತಾತನವ್ರು ಬರ್ಕೊಟ್ಟಿದ್ದಾರೆ.
ಯಾರು? ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು.
ಹಾಂ,
ಆ ಸಂದರ್ಭದಲ್ಲಿ ಏನಾಗುತ್ತೆ, ಕೋರ್ಟ್ನಲ್ಲಿ ರಾಜಿ ಸಂಧಾನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ
ಇಪ್ಪತ್ನಾಲ್ಕು ಸರ್. ಇಪ್ಪತ್ತು
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಎರಡು ಏನು ಮಲ್ಲಿಕಾರ್ಜುನ ಸ್ವಾಮಿಯವರು ಮತ್ತೆ ಉಪ್ಪಾರ ಸಮುದಾಯದ ಮುಖಂಡರುಗಳು ರಾಜಿ ಸಂಧಾನ ಮಾಡುತ್ತೆ ಕೋರ್ಟು. ರಾಜಿ ಸಂಧಾನ ಮಾಡಿದಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಒಂದು ಬೇಡಿಕೆ ಇಡ್ತಾರೆ. ಏನಂತ, ನಮ್ಮ ಜಮೀನ್ಗೆ ಹೋಗಕ್ಕೆ ಇಪ್ಪತ್ತು ಇಂಟು ನೂರ ಅರವತ್ತೆಂಟು ಅಡಿ ಜಾಗನಿಗ ರಸ್ತೆಗಾಗಿ ಬಿಟ್ಕೊಟ್ರೆ ನಾವು ಕೋರ್ಟಲ್ಲಿ ರಾಜಿ ಆಗ್ತೀವಿ ಅಂತ ಹೇಳ್ತಾರೆ. ಯಾರು? ಮಲ್ಲಿಕಾರ್ಜುನ ಸ್ವಾಮಿ ಅವರು. ಆವಾಗ ಈ ಉಪ್ಪಾರ್ ಮುಖಂಡರೆಲ್ಲ ಒಪ್ಪಿ ಅವ್ರಿಗೆ ಇಪ್ಪತ್ತು ಇಂಟು ನೂರ ಅರವತ್ತೆಂಟು ನೂರ ಅರವತ್ತು ನಿವೇಶನನ ನಿವೇ ಅದು ನಿವೇಶನದಲ್ಲಿ ಖಾಲಿ ಜಾಗ ಬಿಡಕ್ಕೆ ಒಪ್ಕೊಂಡು ಖಾಲಿ ಅವ್ರಿಗೆ ರಸ್ತೆ ಬಿಟ್ಕೊಡ್ತಾರೆ.
ನೂರ ಅರವತ್ತು ಅರವತ್ತು
ಯಾರು? ಉಪ್ಪಾರ ಜನ ಸಮುದಾಯದವರು ಮಲ್ಲಿಕಾರ್ಜುನ ಸ್ವಾಮಿ ಅವ್ರಿಗೆ ಬಿಟ್ಕೊಡ್ತಾರೆ. ಆವಾಗ ಕೋರ್ಟಲ್ಲಿ ಈ ರಾಜಿ ಸಂಧಾನ ಯಶಸ್ವಿಯಾಗಿ ಮುಂದೆ ಈ ಇಪ್ಪತ್ತ ಮೂರು ಜನ ನೀವು ಏನಿದೆ ಆ ನಿವೇಶನಕ್ಕೆ ನೀವು ಹಕ್ದಾರಿ ಇರ್ತೀರಾ, ಇನ್ನು ಮುಂದೆ ನೀವೇ ಅದಕ್ಕೆ ವಾರಸ್ದಾರರು, ನೀವು ಖಾತೆ ವಗೇರಿ ಈ ಸೊತ್ತು ಮಾಡ್ಕೊಂಡು ಸಂಪೂರ್ಣ ನೀವು ಇದಕ್ಕೆ ಹಕ್ಕುದಾರರಾಗಿರ್ತಾರೆ ಅಂತೇಳಿ ಕೋರ್ಟು ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಕೂಡ ಮಾಡಿದೆ.
ಈಗ ಸ್ವಂತ ಮಾಡಿಸ್ಕೋಬೋದು.
ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಇವತ್ತು ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ಅಳಿಯುಂದ್ರು ಏನ್ ಮಾಡಿದ್ದಾರೆ, ಆ ಒಂದು ಸದರಿ ನಿವೇಶನ ಜಾಗಕ್ಕೆ ಒಂದು ಒಂದು ನಿವೇಶನಕ್ಕೆ ಏನ್ ಮಾಡಿದ್ದಾರೆ, ಲೆವೆನ್ ಸ್ಕೆಚ್ಗೆ ಅರ್ಜಿ ಹಾಕಿದ್ದಾರೆ. ಲೆವೆನ್ ಸ್ಕೆಚ್ಗೆ ಅರ್ಜಿ ಹಾಕೊಂಡು ಏನ್ ಮಾಡಿದ್ದಾರೆ, ಇವತ್ತು ಆ ಜಾಗನಿಗ ಭೂ ಕಬಳಿಕೆ ಮಾಡೋ ಹುನ್ನಾರ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದಕ್ಕೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಎ ಡಿ ಎಲ್ ಆರು, ತಹಸೀಲ್ದಾರು.